ಆಗ ಗೌಡ್ರು ಬಂದ್ರು, ಗೌಡ್ರು ಬಂದ್ರು.
ಎಲ್ಲ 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 ಏನ ಮಂಜ, ಜೊತೆಗಾರರನ್ನ ಕರ್ಕೊಂಡು ಪುಟ್ರಂಗಜ್ಜಿ ಜೊತೆಗೆ ಕಡಲೆ ಗಿಡ ಕೀಳಕ್ ನೀನು ಬಂದಿದ್ಯಲ್ಲೋ?
ಹೀ ಹ್ಞೂ ಕಣ್ರಿ ಗೌಡ್ರಿ, ಪುಟ್ರಂಗಜ್ಜಿ ಮಂತಾಗ ಇರ್ಲಿಲ್ಲ ಅಲ್ಲ, ಹ್ಞೂ ನಮಗೂ ಬೇಜಾರಾದಂಗಾತು. ಹ್ಮ್ ಅದಕ್ಕೇನ ಇವ್ರನ್ನ ಕರ್ಕೊಂಡು ಹೆಂಗು ಎಲ್ಲಾರು ಬಾನು ಆಂಟಿ, ಇವ್ರ ಅಮ್ಮಯ್ಯ, ಲೋಕಿರಮ್ಮಯ್ಯ ಎಲ್ಲ ಇಲ್ಲೇ ಇದಾರಲ್ಲ, ಹ್ಮ್ ಬರ್ರ ಹೋಗೋಣ ಅಂತಾನೆ ಬಂದ್ವಿ. ನಾವು ಒಂದೆರಡ ಕಡಲೆ ಗಿಡ ಕೀಳೋದು, ಇಲ್ಲಾಂದ್ರೆ ಕಿತ್ತಿರೋ ಕಡಲೆ ಗಿಡನೆಲ್ಲ ನಾವು ಒತ್ತಾಕೋದು ಅವೆಲ್ಲ ಮಾಡ್ತೀವಿ ಕಣ್ರಿ ಗೌಡ್ರಿ.
ಹ್ಮ್ ಆತ್ ಹೇಳಪ್ಪ, ಇಷ್ಟನ ಹೇಳ್ದಲ್ಲ, ನೀವೇನ್ ಒತ್ತಾಕಬ್ಯಾಡ್ರಿ. ಹ್ಮ್ ಕಡ್ಲೆ ಗಿಡನ ಕಿತ್ತಾಕಿರೋದಾಗೆ ಎರಡ್ ಗಿಡ ತಗೊಂಡು ಕಡ್ಲೆಕಾಯಿ ಸುಲ್ಕೊಂಡ್ ತಿನ್ಕೊಂಡ್ ಕೂಕಳ್ರಿ ಸುಮ್ನೆ. ಒತ್ತಾಕಕ್ಕೆಲ್ಲ ಆಳ್ಗಳವ್ರೆ. ನಿಮ್ಮ ಅಮ್ಮ ಇದೀರಲ್ಲನ ಕಡ್ಲೆ ಗಿಡನ ಕೀಳೋದ್ ಅಷ್ಟೇನ, ಒತ್ತಾಕಕ್ ಬ್ಯಾರ್ಯಾರ ಇದಾರೆ, ಒತ್ತಾಕಿಸ್ಕೊಂತೀನಿ, ಸುಮ್ಮ ಕೂಕಳ್ರಿ ನೀವು. ನಾಸ್ತಿ ಇಟ್ಕೆ ಆಡ್ದೆ ಆಡೋದೇನೋ ಗೊತ್ತಾದ್ರೆ ಹೇಳಜ್ಜಿ ಪುಟ್ರಂಗಜ್ಜಿ ನಂಗೆ, ಯಾತನ ತಕೊಂಡ್ ಏರಿಗೆ ಬಿಡ್ತೀನಿ ಒಬ್ಬೊಬ್ಬನು.
ಇವೆ ಇವು ಶಿಲ್ಪಿಲಿ ನಕ್ಷತ್ರದ ಉದುರ್ದವು. ಹ್ಮ್ ಇವ್ರು ತೀಟೆ ಮಾಡ್ದಲೆ ಸುಮ್ಮ ಕುಕ್ಕಣ ಕ್ಷಣಿ ಆದ್ರಿ ಗೌಡ್ರಿ, ಯಾವಾಗ್ಲೂ ಯಾತನ ಒಂದ್ ಮಾಡ್ತಾನೆ ಇರ್ತಾವ ಬರ್ರಿ ಅತ್ತ.
ನೋಡು ಮಂಜ, ನಾನು ಹೇಳ್ತಿದ್ದೀನಿ ಈಗ್ಲೇನ, ಏನ ಪುಟ್ರಂಗಜ್ಜಿ ಇವಾಗ ಹೇಳ್ತಲ್ಲ ಹಂಗೇನ ಸಾಯಂಕಾಲದ ಅಷ್ಟೊತ್ತಿಗೆ ಬೇಡ ಕಣ್ರಿ ಗೌಡ್ರಿ, ಇವ್ರು ಹಿಂಗೆ ತೀಟೆ ಮಾಡ್ತಾರೆ ಅಂತ ಏನ ಹೇಳಿರೆ ಏನಿಲ್ಲ, ಹೊಲಕ್ ಕಾಲಿಕ್ಸಲ್ಲ ಹೇಳ್ತಿದ್ದೀನಿ.
ಇಲ್ಲ ಇಲ್ಲ ಕಣ್ರಿ ಗೌಡ್ರಿ, ನಾವ್ ಹೆಂಗ್ ಗೊತ್ತೆ, ದೇವ್ರು ಒಂದೇ ನಾವೇ ಒಂದೇ ಅನ್ಬೇಕು, ಹಂಗಿರ್ತೀವಿ ನೋಡ್ಕೊಳ್ರಿ ಬೇಕಾರೆ. ಈ ಪುಟ್ರಂಗಜ್ಜಿ ಹಂಗ್ ಗೊತ್ತೆ, ನಾವು ಸುಮ್ಕಿದ್ರು ಬೇಕ್ ಬೇಕು ಅಂತಾನೇನ ಸುಳ್ ಸುಳ್ಳು ಹೇಳ್ತೈತೆ. ಹ್ಮ್ ಸುಳ್ ಸುಳ್ಕಿ ನಮ್ ಪುಟ್ರಂಗಜ್ಜಿ. ಹ್ಮ್ ಅವಜ್ಜಿ ಮಾತ್ ನಂಬೇಡ್ರಿ, ಬೇಕಾದ್ರೆ ನೀವೇ ನೋಡಿವ್ರಿ ಅಂತೆ. ಇವತ್ತು ಫುಲ್ ಫುಲ್ ಸಾಯಂಕಾಲ ತನಕ ನಾವ್ ಒಂಚೂರು ಉಸ್ರು ಬಿಟ್ರೆ ಕೇಳ್ರಿ, ಸುಮ್ಮ ಕುಕ್ಕೊಂಡಿರ್ತೀವಿ ಕಡ್ಲೆಕಾಯಿ ತಿನ್ಕೊಂಡು. ಹ್ಮ್
ಅಬ್ಬಬ್ಬ ಯೋಸ್ ಮಾತಾಡ್ತೀಯಲ್ಲ ಮಂಜ, ಏನಲ್ಲ ಈಗ್ಲೇನ ಇನ್ನನ ಮೂರನೇ ಕ್ಲಾಸ್ಗೆ ಈಸ್ ಮಾತಾಡ್ತಲ್ಲ ನನ್ನ ಮಗ ನೀನು. ನಿಮ್ಮ ಅಪ್ಪನಂಗಾದ್ರೆ ಇನ್ನ ದೊಡ್ಡನಾದ್ರೆ ನಿಮ್ಮ ಅಪ್ಪನ್ ಮೀರಿಸ್ತೀಯ ನನ್ನ ಮಗ ನೀನು. ಹ್ಮ್ ಪುಟ್ರಂಗಜ್ಜಿ, ಇವನ್ ತಾವ್ ಮಾತಾಡ್ಕೊಂಡ್ ನಾನು ಯಾತಕ್ ಬಂದೆ ಅಂಬದ್ನ ಹೇಳೋದ್ ಮರ್ತೀವಿ ಹೋಗತ್ತ. ಆ ತಿಂಡಿ ತಗೊಂಬಂದಿದ್ದೀನಿ, ಅಲ್ಲಿ ಹುಂಚೆ ಗಿಡದೊಳಗೆ ಇಕ್ಕಿದೀನಿ. ಎಲ್ಲ ಹೋಗಿ ಕೈ ತೊಳ್ಕೊಂಡು ತಿಂಡಿ ತಿಂದ್ ಬರೀ ಹೋಗ್ರಮ್ಮ. ಬಿಸ್ಲು ಬೇರೆನ, ಬೆಳ ಬೆಳಗ್ಗೆ ಬಿಸ್ಲು ಜೋರಾಗಿ ಕುಟ್ತೈತೆ. ಹೋಗ್ರಿ, ಹೋಗಿ ಕೈ ತೊಳ್ಕೊಂಡು ತಿಂಡಿ ತಿಂದು ಹ್ಮ್ ತಿರ್ಗಾನ ಕಡ್ಲೆ ಗಿಡ ಕೀಳಕ್ ಬರೀರಿ ಅಂತ ಹೋಗ್ರಿ.
ತಿಂಡಿನೇ ಆ ನಮ್ಗೇನ್ ಬೇಡ ಕಣ್ರಿ ಗೌಡ್ರಿ, ಅವ್ರಿಗೆ ಮಾತ್ರನೇ ಇಕ್ರಿ. ನಾವು ಕೆಲ್ಸ ಮಾಡುದ ಒಂಬತ್ ಒಂಬತ್ ಮಾಡಲ್ಲ ಯಾರ ಮನೆಗೂನು. ಹ್ಮ್ ಸುಮ್ ಸುಮ್ನೆ ಫ್ರೀಯಾಗಿ ಸಿಗ್ತೈತೆ ಅಂತಾನ ನಾವ್ ಹಂಗೆಲ್ಲ ತಿಂಬಲ್ಲ. ಅಜ್ಜಿ ಅಮ್ಮಾರಿಗೆನ ಊಟಕ್ ಬೇಕಾದ್ರೆ ಇಕ್ತೀವಿ ನಾವು, ನಾವೇನ್ ತಿಂಬಲ್ಲ.
ಅಬ್ಬಬ್ಬಬ್ಬಬ್ಬ ಲೇ ಮಂಜ, ನಿಮ್ಮ ಅಪ್ಪ ಅಂದ್ರೆ ನೀನು ಅವನಿಗಿಂತ ಸ್ವಾಭಿಮಾನಿ ಕಾಣ್ಲ. ಹಾ, ಎಷ್ಟೇ ಆದ್ರೂ ಯಾರ ಮಗ ಹೇಳು. ಹ್ಮ್ ಸರಿ ಹೇಳಪ್ಪ. ಎಸೆಟ್ಕೆ ನೀವು ಊಟ ಮಾಡ್ದಿದ್ರಿತ್ತು ಕಡ್ಲೆಕಾಯಿನ ತಿನ್ರಿ ಎಸೆಟ್ಕೆ. ಆಮ್ಯಾಕಿಂದನ ಹೋಗಿ ಅಲ್ಲಿ ಕೂಕಂತಾರಲ್ಲ, ಎಲ್ಲಾರ್ಗು ನೀವೇನ ಉಂಬಕಿಕ್ರಿ, ಸಾಲ ಸುತ್ತನ ಕುಂಡ್ರುಸಿ ಹೆಂಗ?
ಅಷ್ಟೇನೆ? ಏ ಬಿಡ್ರಿ ಗೌಡ್ರೆ, ನೀವ್ ಇಷ್ಟ ಹೇಳಿದ್ಮೇಲೆ ಆಗೋತು. ಹಾ, ಎಲ್ಲಾರ್ನ ಕುಂಡ್ರಸ್ ನಾವೇ ಉಂಬಕ್ ಇಕ್ಕದೆ ಇವತ್ತು ನೋಡ್ಕಲ್ರಿ ಬೇಕಾರೆ.
<laughs> ಹ್ಮ್ ಸರಿನಪ್ಪ. ಪುಟ್ರಂಗಜ್ಜಿ ಹೋಗ್ರಜ್ಜಿ, ತಡ ಮಾಡ್ಬೇಡ್ರಿ. ಏ ಬಿಸಿ ಬಿಸಿ ಎದ್ನೆ ಊಟ ಮಾಡಿ ಹೋಗ್ರಿ. ತಿಂಡಿ ತಿಂದು ಹ್ಮ್ ತಿರ್ಗಾ ಬರೀವ್ರಿ ಅಂತೆ. ಮಧ್ಯಾಹ್ನ ಊಟದ ಟೈಮ್ಗೆ ನಾನು ಬರ್ತೀನಿ, ಊಟ ತಕೊಂಡು ಊಟ ಮಾಡಿವ್ರಿ. ಆ, ಈಗ ಒಂದ್ ರೋಬೋಟ ಶಿರಾತ್ ಕಡೆಗೆ ಹೋಗಿ ಬರ್ಬೇಕು ನಾನು. ಹಾ, ತಿಂಡಿ ತಿಂದು ಹಿಡೀರಿ ತಿರ್ಗಾ ಕೆಲ್ಸ. ಹ್ಮ್ ಬರ್ತೀನಿ ಬರ್ತೀನಿ.
ಅಜಯ್ ಗೌಡ್ರಲ್ಲಿ ಕೇಳಿಸಿಲ್ಲ ನಿಮ್ಗೆ ಯಾರಿಗೂನು? ಹಾ, ನಡೀರಿ, ಕೈ ತೊಳ್ಕೊಂಡು ಉಮ್ಮಕ್ ಕುಕ್ಕಳ್ರಿ. ಆ ನಾನೇ ಇಕ್ತೀನಿ ಇವತ್ತು ಎಲ್ಲಾರ್ಗು ಉಮ್ಮಕ್ಕೆ. ಹಾ ಹಾ ಹಾ. ಏ ಪಂಡ್ರಪಟ್ಟು ನೀನೇನ್ ಇಕ್ಬೇಡ, ನಾವೆಲ್ಲ ಇಕ್ಕೊಂಡು ಉಮ್ತೀವಿ, ಮುಚ್ಕೊಂಡು ಹೋಗು. ಹಾ ಹಾ ಬಂದ್ಬಿಟ್ಟ ಇಲ್ಲಿ. ಹ್ಮ್ ಬಂಬಲಕನ್ ಚಂಬ ಬಂದ್ಬಿಡು. ಯಾಕೆ ಅಕ್ಕಯ್ಯ? ಹಾ, ಯಾಕೆ ಗೌಡ್ರು ಹೇಳಿಲ್ವ ನಮ್ಗೆ ನೀನು ಉಮ್ಮಕ್ಕಿಕ್ಕಲ್ಲ ಮಂಜ ಅಂತಾನ? ಆ ಈ ಅಜ್ಜಿ ಏನಿಲ್ಲ, ನೀನೇ ಬೇಡ ಅಂತಂದ್ರೆ ಹ್ಮ್ ನಾನ್ ಗೌಡ್ರು ಬಂದ್ಮೇಲೆ ಗೌಡ್ರ ಕೈಲಿ ಹೇಳ್ತೀನಿ, ಗೌಡ್ರೆ ಇವಜ್ಜಿ ಬೈಯಕು ಬೈತೈತೆ, ನಾವು ಉಮ್ಮಕ್ಕಿಕ್ತೀನಿ ಅಂತ ಅಂದ್ರೆ ಅಂತಾನೆ. ಹ್ಮ್ ಹ್ಮ್ ಏ ಅಮಳರ ಬರ್ರಮ್ಮ, ಗೌಡ್ರು ತಿಂಡಿ ತಕೊಂಬಂದ್ ಇಕ್ಕಿದಾರೆ, ಆರ್ ಕಣಕ್ ಮುಂದಾಗೆ ತಿಮ್ಮನ್ ಬರ್ರಿ. ಹಾ, ಎಲ್ಲ ಕೂಗಂಡ್ರ? ಹಾ, ಮಹಿಳೆಯರೇ ಮತ್ತು ಮಹಿಳೆಯರೇ, ಯಾಕೆ ಆಸತಿ ಹೇಳ್ದೆ ಅಂತಂದ್ರೆ ನೀವು ಇರೋ ಬರೋರೆಲ್ಲ ಬರೋ ಹೆಂಗಸೆ ಅಲ್ಲ ಇರೋದು, ಅದಕ್ಕೆ. ಹಾ, ಇವತ್ತು ನಾವೆಲ್ಲ ಈ ಹುಂಚೆ ಗಿಡದಡಿಗೆ ಕೂತಿರುವ ಉದ್ದೇಶ ಯಾತದ್ದು ಅಂತಂದ್ರೆ, ಆ ಗೌಡರು ನನಗೆ ಆ ನಿಮ್ಮ ಅಜ್ಜಿ ಮತ್ತು ಎಲ್ಲರಿಗೂ ಉಮ್ಮಕ್ಕಿಕ್ಕು ಅಂತ ಹೇಳಿರುವ ಕಾರಣದಿಂದ ನಿಮ್ಗೆಲ್ಲ ಇವತ್ತು ನಾನೇ ಊಟಕ್ಕೆ ಬಡಿಸ್ತೀನಿ, ನೀವೆಲ್ಲ ಸುಮ್ಮನೆ ಊಟ ಮಾಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.
ಹತ್ ನೋಡಜ್ಜಿ ಇವನ್ ಮಂಜನ್ನ. ಏ ಸಾಕನ್ ಸುಮ್ಕಿರ ಇಕ್ಕಿರೋದು. ಓ ತಿರ್ಗಾ ಏನ್ ಬಡಿಸ್ಬೇಡ ನೀನು.
ಹಾಗೆಲ್ಲ ಹೇಳಂಗೆ ಇಲ್ಲ. ಹಾ, ನಾನು ಉಮ್ಮಕ್ಕಿಕ್ಕ ತಕಸ್ ನಂಗೆ ಸಾಕಾಗ ತಕನ ನಾನು ಬಡಿಸುತ್ತೇನೆ, ನೀವು ಉಣ್ಬೇಕಷ್ಟೇ. ಹಾ, ನಂಗೆ ಹೆಚ್ಚಾತು ಪಚ್ಚಾತು ಅಂತ ಅಂದ್ರೆ ಬಂದಾಗ ಗೌಡರಿಗೆ ಈ ವಿಷಯವನ್ನು ತಿಳಿಸಿ ನಿಮಗೆ ಮಖಕ್ಕೆ ಉಗಿಸುತ್ತೇನೆ ಅಷ್ಟೇ. ಹಾ, ಇನ್ನೊಂದ್ ಮಕ್ಕಳ್ರ ಯಾಕೆ ಒಂದೂವರೆ ಕಿಲೋಮೀಟರ್ ನಿಂತಿದ್ದಾರೆ? ಲೇ ಪಾಸ ಲೋಕೆ ಬಂದ್ ಕುಕಳ್ರ ಅವ್ರು ಯಾರು? ಓ, ಈ ನನ್ನ ಮಕ್ಳಿಗೆ ಒಂಬಳೆ ಕೊಟ್ಟು ಹೇಳ್ಬೇಕೇನೋ, ಬರ್ರಲೇ ಬರ್ರ ಕುಕಳ್ರ.
ಲೋ ಪಾಸ ಬಾರೋ, ಇಲ್ಲ ಅಂದ್ರೆ ನಮ್ಮನ್ನು ಮರ್ಯಾದೆ ಕಳಿತಾನೆ.
ಹಾ, ಅದು ಅದು ಹಾ ಹಾ ಒಬ್ರು ಉಂಬಕ್ ಕುಕಂಡಾಗ ಇವ್ರಿಬ್ರು ನಿಂತ್ಕೊಂಡ್ ನೋಡ್ತಾರೆ ಉಂಬದ್ ಎಲ್ಲಾರು ಕುಕೊಂಡು ತಿನ್ರ. ಆಹಾ, ನಿಮ್ಗೂ ತೆಟ್ಟ ಕಿಕ್ಕಿ ಇಕ್ಕಿಲ್ವ ಅಲ್ಲಿ?
ಹ್ಮ್, ಟೀಕೆ ಒಂದಿನ ಅಣ್ಣ, ಟೀಕೆ. ಹಾ, ಈಗ ಇನ್ನೊಂದು ಎರಡನೇ ರೌಂಡ್ ಚಪಾತಿಯನ್ನು ಹಾಕೊಂಡು ಬರುತ್ತಿದ್ದೇನೆ. ಎಲ್ಲರೂ ಹಾಕಿಸ್ಕೊಬೇಕು ಎಂದು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಹತ್ ನೋಡ ಅವನ್ನ. ಹಿರೇ ಯಾಕೆಲ್ಲ ಪಂಡ್ರ ಪಟ್ಟ ನನಗೆ ಹಾಕದೆ, ನನ್ಗೆ ಈಗಲೇ ಹೊಟ್ಟೆ ತುಂಬ ಐತೆ. ಅಲ್ಲಿ ತಿಮ್ಮ ಅಂತಾರ ಹಾಕವನು ಯಾವನು ತಂದ್ ನನಗೆ ತುಂಬ್ತಾನಲ್ಲಿ. ಏ ಏನ್ ಅವಾಜ್ಗಳು! ಪರವಾಗಿಲ್ಲ ಪುಟ್ರಂಗಮ್ಮರು. ಹ್ಮ್, ನಾನಿವಾಗ ಗೌಡ್ರು ನೇಮಕ ಮಾಡಿರೋನು. ಹ್ಮ್, ಗೊತ್ತೇ, ನಾನೊಂಥರ ಸಣ್ಣ ಗೌಡ್ರಿದ್ದಂಗೆ ಈಗ. ಹ್ಮ್, ನಾನು ಬ್ಯಾಡ ಕಣಜಿ ಸಾಕ್ ಕಣಜಿ ಚಪಾತಿ ರೊಟ್ಟಿ ಅಂತಂದ್ರೆ ಇನ್ನೊಂದೊಂದ್ ತಗೊಂಬಂದ್ ತುಂಬ್ಚ ನಾನು ತಿಂಬಲ್ವೇ? ಹಾ, ಈಗ ಹಂಗೆ ನೀನು ತಿನ್ಬೇಕು. ಆ ಜಾಸ್ತಿ ಏನನ್ನ ನಖರ ಮಾಡಿದ್ರೆ ಗೌಡ್ರು ಬಂದ ಹೇಳ್ತೀನಿ, ಗೌಡ್ರೆ ಇವ್ರು ಏನು ಹೇಳಿದ್ ಮಾತು ಒಂಚೂರು ಕೇಳಲ್ಲ, ಒಂಚೂರು ವಿಚಾರಿಸ್ಕೊಳ್ರಿ ಅಂತಾನ. ಹಾ, ನೀನ್ ಹೇಳಲ್ವೇ ಬಂದು ಈ ದಾಸೆ ತಿನ್ಲಿಲ್ಲ ಅಂದ್ರೆ ಬಂದ್ ಮೇಷ್ಟ್ರಿಗೆ ಹೇಳ್ತೀನಿ ಇಸ್ಕೂಲ್ ತಕೆ ಅಂತಾನೆ. ಈಗ ಹಂಗೆ. ಹಾ, ನನಗೀಗ ಟೈಮ್ ಟೈಮ್ ಅಮ್ಮ, ನಾನ್ ಹೇಳ್ತೀನಿ ಗೌಡ್ರಿಗೆ ತಿನ್ಲಿಲ್ಲ ಅಂದ್ರೆ. ಹಾ, ಮಂಜ ಮಂಜ ಹಂಗೆ ನಮ್ಮಮ್ಗ ಹಾಕೋ. ಹಾ, ಯೋಚನೆ ಮಾಡ್ಬೇಡ್ರಿ, ಎಲ್ಲಾರ್ಗು ಎಲ್ಲಾರ್ಗು ಹಾಕ್ತೀನಿ. ಹಾ, ನಮ್ಮ ಟೈಮ್ ನಮ್ಮ ಸಮಯ ಬಂದಿದೆ ಇವಾಗ. ಹಾ, ಥೋ ಪಾಪ ಮಂಜ, ಏ ನನಗೆ ಹಾಕಲ್ಲ ಹಾಕ್ತೆ. ಹಾ, ಏ ನನಗೆ ಬ್ಯಾಡಕಂತ ತೊಕ್ಕಳಪ್ಪ. ಅತ್ತೆಯವರೇ, ನಮ್ಮಜ್ಜಿ ಹೇಳಿದ್ದು ನಿಮಗೆ ಕೇಳಿಸಲಿಲ್ಲವೇ? ಹಾಕಿದ್ನು ಸುಮ್ಮನ ಊಮ್ತಾ ಇರ್ಬೇಕು. ಎಲ್ಗ ಗೆಲ್ಲಿಗ್ ಬರ್ತೀರಾ? ಕಡ್ಲೆ ಗಿಡ ಕೀಳಕ್ಕೆ ಶಕ್ತಿ ಬೇಡ್ವೆ? ಆ ತಿನ್ನೋಡ್ರಿ, ಎಲ್ಲರಿಗೂ ತಲಾಕೊಂಡೊಂದು ಹಾಕ್ಕೊಂಡ್ ಬರ್ತಾ ಇದೀನಿ. ಆ ಅದು ಕಣ ಮಂಜ, ಸರಿಯಾಗಿ ಆಗ್ತೆ ಕಣ. ಹ್ಮ್, <laughs> ನಾನು ಏನೇ ಮಾಡಿದ್ದರೂ ಸರಿಯಾಗಿ ಮಾಡುತ್ತೇನೆ ಲೋಕಿ. ಆ ಕೋಳಿ ಒಂದು ನನ್ನ ಮಗನೇ, ನನಗೆ ಹಾಕಲ್ಲ ಆಗ್ತೆ. ನನ್ಗೆ ಈಗ ಇಕ್ಕಿ ಹಾಕಿರೋ ಚಪಾತಿನೇ ತಿಮ್ಮಕ್ಕಾಗ್ತಿಲ್ಲ ಇನ್ನು ನಮಗ, ನಾನು ಇನ್ನೊಂದು ಬೇರೆ ಹಾಕ್ತಾನಲ್ಲಿ. ಹ್ಮ್, ಎಲ್ಲರಿಗೂ ಹಾಕ್ಕೊಂಬತ್ತೀರ, ನಿಂದೇನ್ ಪೂಜಾರ ನೋಸೆ ಚಿಕ್ಕ ಮುಚ್ಕೊಂಡ್ ತಿನ್ನೋಳ. ಏನ್ ಡಯಟ್ ಮಾಡ್ತಾನೇನೋ ಡಯಟ್ ನನ್ನ ಮಗನೇ. ಈಗಲೇ ಉಸಿರು ಆರೋಗಂಗಿದ್ದ, ಒಂಚೂರು ತಿಂದು ನನ್ನಂಗೆ ಬಲಿಷ್ಠ ಸಿಂಹ ಆಗು. ನಾಡ್ತಾನೊಳ್ಳೆ ಒಲಿಕೊಂಡು ತಿನ್ನೋಳ ಮುನ್ನೋಡ್ಕೊಂಡು. ಬಾನು ಆಂಟಿ, ನಿಮ್ದಿಗೆ ಹಾಕ್ಲಾ ಒಂದು ಚಪಾತಿನ? ಅರೆ ಮಂಜುಂದು ಬೇಟ, ನಿಮ್ದಿಗೆ ಕಾಲ್ಗೆ ಬಿಟ್ ಬಿಡ್ತೀನಿ, ನಮ್ದಿಗೆ ಮತ್ತೆ ಹಾಕ್ಬೇಡಪ್ಪ. ನಿಮ್ದಿಗೆ ಬೆಲ್ಲ ಬೆಳಗ್ಗೆ ಮನೆದು ಒಳಗೆ ತಿನ್ಕೊಂಡ್ ಬಂದ್ಬಿಟ್ಟಿತ್ತಿಲ್ಲ, ಇಲ್ಲಿ ಜ್ಯಾದ ಹಾಕ್ಬಿಟ್ರೆ ಕೆಲ್ಸಾಗೆ ಮಾಡಕ್ಕೆ ಆಗೋದಿಲ್ಲ. ಆ ಆಮೇಲೆ ವೇಸ್ಟ್ಗೆ ಹಾಕ್ಬಿಟ್ಟೈತೆ ಇಲ್ಲ, ಅದಕ್ಕೆ ನಮ್ದಿಗೆ ಬೇಡ ಮಂಜುಂದು ಬೇಟ.
ಓ ಹೌದಾ? ಹ್ಮ್ ಸರಿ ಬಿಡ್ ಬಾನು ಆಂಟಿ. ಹ್ಮ್ ನಿಂಗೇನ್ ಹಾಕಲ್ಲ, ಮನೆಗ್ ಬೇರೆ ತಿನ್ಕೊಂಬಂದಿದೀನಿ ನಿಮ್ ಚಾ. ಆಮೇಕಿಂದನ ಜಾಸ್ತಿ ತಿಂದ್ರೆ ಕೆಲಸ ಮಾಡಕ್ಕಾಗಲ್ಲ ಅಂತ ಬೇರೆ ಹೇಳ್ತಿದ್ದ. ಹ್ಮ್ ನಿಂಗ್ ಹಾಕಲ್ಲ ಬಿಡ್ ಬಾನು ಆಂಟಿ, ನೀನೇನ್ ಟೆನ್ಷನ್ ತಕೊಂಬೇಡ.
ಎಲ್ಲ ಕೋಳಿ ಗುಂಜ್ ನನ್ನ ಮಗನೇ, ಬಾನು ಆಂಟಿಗ್ ಮಾತ್ರ ಹಾಕಲ್ಲ ಅಂತಾನೆ ಯಾಕೋ?
ಅದೆಲ್ಲ ಸೀಕ್ರೆಟ್ ಅಮ್ಮ, ಸೀಕ್ರೆಟ್. ಅದನ್ನ ಎಲ್ಲಾರ ಮುಂದೆ ಹೇಳಕ್ಕಾಗಲ್ಲ. ನೀನ್ ಹಬ್ಬನ್ ಕೇಳ್ಸಂಗ್ ಹೇಳ್ತೀನಿ ಕೇಳಿಸ್ತ. ಬಾನು ಆಂಟಿ ಆ ಅವಾಗ ಅವಾಗ ಅವ್ರ ಮನೆಗೆ ಬಿರಿಯಾ ಬಿರಿಯಾನಿ ಮಾಡ್ತಾರಲ್ಲ, ಅವಾಗ ಕರ್ದು ಕರ್ದು ನಂಗೆ ಬಿರಿಯಾನಿ ಕೊಡ್ತೈತೆ. ಅದಕ್ಕೆ ಹಾ ಯಾಗ ನಿಂಗ ಅವೆಲ್ಲ ನಾನು ಹಾಕ್ತೀನೋ ಬಿಡ್ತೀನ? ಹಾ, ಹಾಕಿರೋದ್ ತಟ್ಟೆಗಿರೋದ್ ಮುಂದ್ ನೋಡ್ಕೊಂಡ್ ತಿನ್ನೋ ಅಂತ ಅಂದ್ರೆ ಮಾತಾಡ್ತಾನ ಮಾತ. ಈಗ ಈಗ ಸುಮ್ಮನ್ ತಿನ್ಲಿಲ್ಲ ಅಂದ್ರೆ ಇನ್ನೇ ಎರಡು ಹಾಕ್ತೀನಿ ನೋಡು. ಹಾ, ಆಮೇಕಿಂದ ಎಲ್ಲರಿಗೂ ಇನ್ನೊಂದ್ ಮಾತು ಹೇಳ್ತಾ ಇದೀನಿ, ಯಾರು ತಟ್ಟೆಗೆ ಅನ್ನ ಬಿಡ್ಬೇಡ್ರಿ, ಅನ್ನ ಚಪಾತಿ ರೊಟ್ಟಿ ಯಾತನಾಗ್ಲಿ ಬಿಡ್ಬೇಡ್ರಿ. ಹಾ, ಹ್ಮ್ ಅದನ್ನ ಬೆಳೆಯಕ್ಕೆ ಈಗ ನೋಡ್ರಿ ಕಡ್ಲೆ ಗಿಡ ಕಿಡಕ್ಕೆ ಎಷ್ಟು ಬಿಸ್ಲಕ್ ಬಂದೆಲ್ಲ ಎಷ್ಟು ಕಷ್ಟ ಬೀಳ್ತಿದೀರ. ಹಂಗೇನ ಅನ್ನ ಅಕ್ಕಿ ಬೆಳೆಯಕ್ಕೂನು ರೈತ ಅಂದ್ರೆ ನಮ್ಮೂರ್ ರೈತರೇನ ಬೇರೆರೇನಲ್ಲ, ಕಷ್ಟ ಬೀಳ್ತಾರೆ. ಹ್ಮ್ ಓಹೋ ಸೊಸೈಟಿ ಅಕ್ಕಿ ಹತ್ತತ್ತು ಕೆಜಿ ಫ್ರೀ ಬಂದ್ಬಿಡ್ತೈತೆ ಅಂತಾನ ಎಲ್ಲ ವೇಸ್ಟ್ ಮಾಡ್ಬೇಡ್ರಿ. ಹ್ಮ್ ಚೀರ ಅಷ್ಟೊಂದು ಹೆಚ್ಚಾದ್ರೆ ಆ ಮುಸ್ರೆ ಕೋಣಿಗೆ ಹಾಕ್ರಿ. ಹ್ಮ್ ಎಷ್ಟು ಸನ ತಿಂತವೆ. ಜಾಸ್ತಿ ಏನಾರ ಬಿಟ್ಟಿರೋದ್ನ ನೋಡ್ಬೇಕಲ್ಲ, ಏನಿಲ್ಲ. ಹ್ಮ್ ಸ್ನೇಹಿತರೆ, ನೀವು ಅಷ್ಟೇನ ತಟ್ಟೆಗೆ ಅನ್ನಪನ್ನ ಬಿಟ್ಟು ಹಂಗೆ ಹೋಗ್ಬೇಡ್ರಿ. ಹ್ಮ್ ಅನ್ನ ಬೆಳೆಯಕ್ಕೆ ನಮ್ಮಂತ ರೈತರು ಎಷ್ಟು ಕಷ್ಟ ಬೀಳ್ತೀವಿ ಗೊತ್ತೇ. ಹ್ಮ್ ಹ್ಮ್ ಸರಿ ಸರಿ. ಹ್ಮ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಕಮೆಂಟ್ನಾಗೆ ಹೆಂಗ ಅನ್ನಿಸ್ತು ವಿಡಿಯೋ ಅಂತಾನ ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗ್ ಜಾಸ್ತಿ ಜನ ನೋಡ್ತಿದ್ರ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಕಿಂದನ ಎಲ್ಲಾರ್ಗು ವಿಡಿಯೋನ ಶೇರ್ ಮಾಡ್ರಿ. ಗೊತ್ತಲ್ಲ ಯೂಟ್ಯೂಬ್ ಚಾನಲ್ ಹೆಸರು Sira Sogadu. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.